ನೋಡಿ ಬಾಯ್ಸ್, ಇದೆ ವೀರಪ್ಪನ ಅಟ್ಯಾಕ್ ಮಾಡಿ ಸ್ಟೇಷನ್. ಯಾಕೋ ಹಂಗಿಡ್ಕೊಂಡಿದ್ಯಾ?
ಟ್ರಿಪ್ ಹೊಸ ಕ್ರಾಕ್ಸಾ ನೋಡಲಿಲ್ಲ, ಟ್ರಿಪ್ಗೆ ಹೊಸ ಕ್ರಾಕ್ಸ್
ನಾಯಿ ಅಲ್ವಾ, ಹೊಂಟೋಗ್ಬಿಡುತ್ತೆ ಪಾಪ. ನೋಡಿ ಅಲ್ಲಿ ಹತ್ತಡಿ ಹತ್ತಡಿ ದೋಸೆ ನೋಡು, ಹತ್ತಡಿ ದೋಸೆ.
ಮೇಲ್ ಮನೆಗೆ ಬಿಡ್ಬೋದು.
ಸಂಜೆ ಕಾರ್ಪೆಟೆ.
ನನ್ನ ಕನ್ನಡ ನನ್ನ ಹೆಮ್ಮೆ, ನಮ್ಮ ಕನ್ನಡ ನಮ್ಮ ಹೆಮ್ಮೆ.
ಹಾಯ್ ಬಾಯ್ಸ್,
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಎರಡು ತಿಂಗಳಾಯಿತು ನಾನು ವೀಡಿಯೋ ಮಾಡಿ. ಯಾಕಪ್ಪ ನಾನು ವೀಡಿಯೋ ಮಾಡಿಲ್ಲ ಅಂದ್ರೆ, ಒಂದೂವರೆ ತಿಂಗಳಿಂದ ನನ್ನ ಹತ್ರ ಗಾಡಿ ಇಲ್ಲ. ಒಂದೂವರೆ ತಿಂಗಳಾಯಿತು ನಾನು ಸರ್ವಿಸಿಗೆ ಬಿಟ್ಟು ಗಾಡಿನ, ಅವ್ರು ಇನ್ನೂ ಕೊಟ್ಟಿಲ್ಲ.
ನಾನು ಕೊಡಲ್ಲ.
ಯಾಕೆ ಕೊಟ್ಟಿಲ್ಲ, ಏನು ಸೀನು ಅಂತ ಗಾಡಿ ಬಂದಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವತ್ತು ವೀಡಿಯೋ ಮಾಡ್ತಾ ಇರೋ ರೀಸನ್ ಏನಂದ್ರೆ, ನಾವು ನಮ್ಮ ಬಾಯ್ಸ್ ಎಲ್ಲ ಸೇರಿ ಒಂದು ಟ್ರಿಪ್ ಹೋಗ್ತಾಯಿದ್ದೀವಿ. ಸುಮ್ಮನೆ ಏನು ಹೋಗೋದು, ವ್ಲಾಗ್ ಮಾಡಾಕೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ.
One hour later.
ನಾಲ್ಕು ಗಂಟೆ ಕಾರ್ ಹತ್ಬಿಡಿ ಎಲ್ಲ ಹೊರಟ್ಬಿಡೋಣ ಅಂದವರು ಸೂರ್ಯನೇ ಮುಳುಗೋಯ್ತವನ, ಇನ್ನೂ ಒಬ್ಬನು ಪತ್ತೆ ಇಲ್ಲ. ಅಲ್ಲ, ನೂರು ಕಿಲೋಮೀಟರ್ ದೂರ ಇದ್ದವನು ನಾನು ಬಂದು ರೆಡಿಯಾಗಿ ಲಗೇಜೇ ಪ್ಯಾಕ್ ಮಾಡಿರಲ್ಲ, ಹತ್ತದಲ್ಲಿ ಲಗೇಜು ಪ್ಯಾಕ್ ಮಾಡ್ಕೊಂಡು ರೆಡಿಯಾಗಿ ಕಾಯ್ತಾ ಇದ್ದೀನಿ. ಇನ್ನೂ ಒಬ್ಬ ನನ್ನ ಮಗನೂ ಪತ್ತೆ ಇಲ್ಲ. ನೋಡೋಣ ಎಷ್ಟು ಗಂಟೆಗೆ ಬರ್ತವೆ. ನೋಡಿ ಈ ಜಾಗ ಎಷ್ಟು ಸಕ್ಕತ್ತಾಗೈತೆ ಅನ್ಕೋತಾ ಇರ್ತೀರ ಅಲ್ವಾ? ಆದರೆ ಇಲ್ಲೆಲ್ಲ ಮೋರಿ ನೀರು ನಿಂತಿರೋ ಜಾಗ. ಅಂದ್ರಪ್ಪ ಐದಾರು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡಿ ಎಲ್ಲಿಂದ
ಐದಾರೆಲ್ಲ ಮಾಡಿಲ್ಲ ಬ್ರೋ.
ಐದಾರು ಕಣ, ಒಂದೇ ಕಣಲ್ಲ
ಅದೇ ಹೆಸರು ಚೇಂಜ್ ಮಾಡ್ಕೊಂಡಿದ್ಯಲ್ಲ.
ಒಂದನ್ನೇ ಐದಾರು ಸತಿ ಹೆಸರು ಚೇಂಜ್ ಮಾಡಿರೋದು ನಾನು.
ಮಾಡಿದ್ವಿ ಅಷ್ಟೇ.
ಅದನ್ನ ಏನ್ ಅಷ್ಟೊಂದೆಲ್ಲ ಕೇಳಿ ಮಾಡ್ಬೇಡ ಬಾಯ್ಸ್ನ.
ಸ್ಟಾರ್ಟಿಂಗ್ ಎಲ್ಲಿ ಹೇಳು? ಸೊ ಅದು ಯಾವುದು ಪಾಂಡಿಚೇರಿಯಿಂದ ಹಿಡಿದು ಗೋವಾಗೆ ಹೋಗಿ, ಗೋವಾಯಿಂದ ಹೊನ್ನಾವರಕ್ಕೆ ಹೋಗಿ, ಹೊನ್ನಾವರಕ್ಕೆ ಬಂದು
ಒನ್ ಅವರ್ಗ್ ಬಂದು ಹೋಗಿ
ಹ್ಮ್
ಇವಾಗ ವಾರ್ಕಳ. ಕೊನೆಗೆ ಒಂದು ಟ್ರಿಪ್ ಸೆಟ್ ಮಾಡ್ಬಿಟ್ರಲ್ಲ,
ಇನ್ನೂ ಒಬ್ಬ ಬರ್ಲಿಲ್ಲ, ಅವ್ನ್ ಬರೋ ಗಂಟೆ ಯಾವ ಟ್ರಿಪ್ ಸೆಟ್ ಆಗಲ್ತು ಬಿಡು.
ಇನ್ನೂ ಕನ್ಫರ್ಮ್ ಇಲ್ಲ ಅನ್ನೋ. ಹಾಂ ಸರಿ ಸರಿ,
ಅವ್ನ್ ಬರ್ಬೇಕು, ಅವ್ನ್ ಈಗ ಬಟ್ಟೆ ತಗೋಬೋನೆ.
ನೋಡೋಣ ಹೋಯ್ತೀವೋ ಇಲ್ವೋ ಅಂತ ಇನ್ನೂ ಪಕ್ಕ ಇಲ್ಲ ಹಂಗಂದ್ರೆ.
ನಿಮ್ಮಂತವ್ರ ಸಹವಾಸ ಮಾಡಿದ್ರೆ ಎಲ್ಲ ಅದೇ ಕತೆ.
ನೋಡ ಹೆಂಗ್ ಬಂದು ನಿಂತಿದೀವಿ ನಾವಿಬ್ರು.
ತಾವು ಮಾತ್ರ ಒಬ್ಬೊಬ್ರೆ ಓಡ್ಬಿಡ್ತಾರೆ ಎಲ್ಲಾದ್ರೂ.
ಅದು ಪೀಸ್ ಹುಡ್ಕಕ್ಕೆ ರೈಡಿಂಗ್ ಹೋಗೋದು.
ಪೀಸು ಯಾವ piece?
ಹಾಂ,
Chicken Pisa, mutton Pisa?
Leg Pisa
ಓ ಕಾಮಿಡಿ ಮಾಡ್ದ ಕಾಮಿಡಿ. ಹಾಂ ಹಾಯ್ ಮಾ.
ಏನ ನೋಡ್ತಾ ಇರೋದು ಅದು ಹೋಯ್ತೈತ ಇಲ್ವಾ ಅಂತ.
ತುಂಬಾ ಐತಾ ಇಲ್ವಾ ಅಂತ.
ಅದು ತುಂಬ್ರೇಟ್ಗೆ ನಿಲ್ಲಿಸ್ಬೇಕಲ್ಲ, ಕೈ ಸಿಗ
ಅವ್ನ್ ಫೈಡ್ ಅಂತ ಅಂತ ಎಕ್ಕ ಎಕ್ಕತ್ ಮೇಲೆ ಹೊಡಿಬೇಕು ಅವನು. ದಿನಕ್ಕೆ ನಿನ್ನಂತ ನೂರ್ ಕಾರ್ ಬರ್ತಾವ ನಡಿಯಲೇ ಅಂತ.
ಅದು ಬೇರೆ ಟಾರ್ಚ್ ಹಾಕು. ಯಾಕೋ ಹಂಗಿಡ್ಕೊಂಡಿದ್ಯಾ?
ಟ್ರಿಪ್ ಹೊಸ ಕ್ರಾಕ್ಸಾ ನೋಡಲಿಲ್ಲ, ಟ್ರಿಪ್ಗೆ ಹೊಸ ಕ್ರಾಕ್ಸ್ ನೋಡ.
ನಾಯಿ ಅಲ್ವಾ, ಹೊಂಟೋಗ್ಬಿಡುತ್ತೆ, ಹೊಂಟೋಗ್ಬಿಡುತ್ತೆ.
ಇಂಥ ಶ್ರೀಮಂತ ಎಲ್ಲರೂ ನೋಡಿದ್ಯಾ?
ರಿಚ್ ಕಿಡ್ ಅಪ್ಪ ಅವನು. ಓಡು
ಬಾ ಟಕ್ಕರ್ ಮಾಡುವಂತೆ ಅಲ್ಲಿ.
ಎಲ್ಲಿಗೆ? ಏ ಇವೊಂದು ಒಳ್ಳೆ ಏಯ್ ನಡಿ.
ಹೇಳು.
ಏಯ್, ನಾನ್ ಸಾಕಿರೋದ್ ನಿನ್ನ ಏನ್ ನನ್ಗೆ ಬರ್ತಾ ಇದೀಯ? ಇದು ರಾಯಲ್ ಕೆನಲ್ ಹಾಕ್ಲಿಲ್ವಲ್ಲ, ಅದಕ್ಕೆ ಈ ತರ ಆಗ್ತಾ ಇದೆ.
ಪಿಡಿಗ್ರಿ ನಾಯಿ ಏನಿದು ಹಾಕ್ಸ್ಕೊಂಡ್ ಬಂದ ಯಾವ ಸೈಡ್ ಕೂತಿದೆ ಅದೇ ಸೈಡ್ ಪಂಚರ್ ಆಗದೆ ನೋಡಿ.
ಪೆಡಿಗ್ರಿ ನಾಯಿ ಇದು.
ಪಂಚರ್ ಆದ್ಮೇಲೆ ಗೊತ್ತಾಯ್ತು ನಾವು ಕಾರಕ್ಕೆ ಪೂಜೆನೇ ಮಾಡಿಲ್ಲ ಅಂತ.
A few moments later.
ದಿಂಬಂ ಘಾಟು ಕ್ಲೋಸ್ ಆಗಿತ್ತು ಅಂತ ನಾವು ಈಗ ರೂಟ್ ತೊಗೊಂಡ್ವಿ. ಈ ರೂಟ್ ಯಾವ ಲೆವೆಲ್ಗೆ ಚೆನ್ನಾಗೈತೆ ಅಂತ ನೀವೇ ನೋಡಿ. ಪಾ ರಾತ್ರಿ ಹನ್ನೆರಡು ಗಂಟೆ ಆಗೈತೆ, ಇಂಥ ರೋಡಲ್ಲಿ ಕರ್ಕೊಬತ್ತಾ ಇದೆಯಲ್ಲ.
ಲಾರಿನಲ್ಲಿ ನಿಲ್ಸಿರ್ತ್ಕೊಣ ಅಲ್ಲಿ.
ಇನ್ನೂ ಹನ್ನೊಂದುವರೆ ಕಣಲ್ಲ.
ಆಯ್ತು, ಇನ್ನೊಂದು ಅರ್ಧ ಗಂಟೆ ಹೋದ್ರೆ ಹನ್ನೆರಡು ಗಂಟೆ ಆಗಲ್ವಾ?
ಅಷ್ಟೊತ್ತಿಗೆ ರೋಡೇ ಬಿಟ್ಬಿಡ್ಬೋದೇನೋ.
ಹ್ಞೂ ಎಂಬತ್ತು ಕಿಲೋಮೀಟ್ರ್ ಈ ಥರ ರೋಡಲ್ಲಿ ಹೋಗೋಷ್ಟು ಆಯ್ತದ ನಾವು.
ಅವನು ಎಂಬತ್ತು ಕಿಲೋಮೀಟರ್ ಹಿಂಗೆ ಐತೆ ಅಂತ ಅಂದ್ನ.
ಹೌದ್ ಕಣ, ಇಲ್ಲ ಮ್ಯಾಪಲ್ಲಿ ನೋಡಿದ್ರೆ ಅಷ್ಟೊಂದು
ಅಪ್ಪ, ಅಲ್ಲೊಂದು ಲಾರಿ ಹೋಯ್ದಾರೆ ದೂರದಲ್ಲಿ.
ಆ ಲಾರಿಲಿ ಯಾರು ಸೂರಪ್ಪನ ಇರ್ಬೇಕು ನೋಡು. ಡ್ರೈವರ್ ಅಮ್ಮ ಡ್ರೈವರು, ಕೊಯ್ ಬತ್ತು ಡ್ರೈವರು.
ಯಾರ ಕತೆ ಏನಾಗಿಲ್ವಾ? ಕುರಿ ಕುರಿ
ಏನಪ್ಪ ಇದು
ಓ, ಏನೋ ಏನೋ ಹಿಡಿಗಿಡಿತಾವಲ್ಲ ನೋಡು.
ಸುಮ್ಮನಿರಲ್ಲ, ಕ್ಯಾಮ್ರಾ ಆಫ್ ಮಾಡೋದು ಮಗನೇ, ಏನಾರು ಮಾಡ್ತಾ ಇದ್ರೆ ಹಿಡಿಗಿಡಿ ತಗೋತಾರೆ ಆಮೇಲೆ.
ಏನ್ ಕೋತಾವ ನಂದು.
ಹಿಡ್ಕೊಂಡ್ರೆ ನಮ್ಮಲ್ಲ ಒಂದು ಕುರಿ ಇದೆ ಅಂದ್ಬಿಟ್ಟು ನಿಂಗೆ ಕೊಟ್ಟು ಕಳಿಸ್ತೀವಿ.
ಹ್ಞೂ ಅಷ್ಟೇ.
ಒಂದ್ ಕುರಿ ಒಂದ್ ಕುರಿ ಮಧ್ಯದಲ್ಲಿ ಕೂತೈತೆ, ಒಂದ್ ಕೋಳಿ ಸೈಡಲ್ಲಿ ಕೂತೈತೆ.
ಅಯ್ಯ
ಕರಡಿ ಗಾಡಿ ಓಡಿಸ್ತೈತೆ.
ಅಯ್ಯೋ
Hero ಆಗ್ಬಿಟ್ನೆ.
ಹೌದು.
ಅದನ್ನ ಯಾರು ಹಿಡ್ಕೋಗಲ್ಲ ಬಿಡು.
ಥೋ, ಹೆಂಗ್ ಹೊಡ್ದ ಅಂದ್ರೆ
ಅಲ್ಲ ಅದನ್ನೇ
ಕೇಳು, ಆನೆಗಿನೆ ಇದೆಯಾ ಮುಂದೆ?
ಹೇಳು, ನೀನು ನಿಲ್ಲಿಸ್ಲಾ?
ಆನೆ ಮಾನೆ ಎಲ್ಲ ಇದೆ.
ನಡೆಯೋ ಹಿಡಿಗಿಡ್ಕೊಬಿಟ್ಟಲ್ಲ. ನೀವು ನಿಲ್ಲಿಸ್ಲಿ ಅಂತಾನೆ ನಾನು ನಿಲ್ಸಿದ್ದೆ ಅಂತ.
ಇವನ್ ಏನೋ ಇಷ್ಟೊಂದು ಬಗ್ಲು ನನ್ ಮಗ.
ಹಿಡ್ಕೊಂಡ್ ನಾಲ್ಕು ಜನ ಹಿಡ್ಕೊಂಡ್ರೆ ಯಾವಾಗ ಅಂಕಲ್ ಬಡಿ ಅಂಕಲ್ ಅಂತಾರೆ. ಇವನು ಫುಲ್ ಧೈರ್ಯಶಾಲಿ ಇವನು. ಬಿಡಪ್ಪ,
ಹನ್ನೆರಡು ಗಂಟೆ ನೈಟಲ್ಲಿ ಈ ಥರ ರೋಡಲ್ಲಿ ಹೋಯ್ತಾ ಇದ್ದಾರೆ, ಎಲ್ಲ ಖಾಲಿ ಖಾಲಿ.
ಎಲ್ಲ ಖಾಲಿ.
ಏನೇ ಇದು ತಮಿಳ್ನಾಡಿಗೆ ಬಂದಿರ್ತಿ ಈ ಥರ ಆಗ್ಬಿಡ್ತು ರೋಡು.
ಅದಕ್ಕೆ ಹೇಳ್ತಾ ಇರೋದು, ಪಕ್ಷಾಂತರ ಇರ್ಬೇಕು. ಲೋಕಲ್ ಪಾರ್ಟಿ ಇದ್ರೆ ಸ್ಟೇಟ್ ಅಲ್ಲಿ ಒಳ್ಳೇದಾಗುತ್ತೆ ಅಂತ.
ಸರ್ ಇಲ್ಲಿ ಆನೆ ಇರುತ್ತಾ ಅಂದ್ರೆ ಆನೆ ಇರುತ್ತೆ, ನಿಮ್ ಪಾಡ್ ನೀವು ಹೋಗಿ. ಅಕಸ್ಮಾತ್ ಅಟ್ಯಾಕ್ ಮಾಡಿದ್ರೆ ಏನಿಲ್ಲ, ತುಳಿದು ಸಾಯಿಸುತ್ತೆ ಅಷ್ಟೇ. ಯಾರಾದ್ರೂ ಒಬ್ರು ತಲೆ ಕೊಡಿ, ಪಚಕ್ ಅನ್ಸ್ಬಿಟ್ಟು.
ತಿರ್ಗಾ ಮೇಲೆ ಹೋದ, ತಿರ್ಗಾ ಬಂದ್ಬಿಟ್ಟು ಅಲ್ಲೇ
ಯಪ್ಪ, ಎರಡು ಗಂಟೆ ರಾತ್ರಿ ಆದ್ಮೇಲೆ ನನ್ನ ಟೀ ಶಾಪ್ ಸಿಕ್ತು ಈ ಕಾಡ ಮಧ್ಯ. ಹೀರೋ
ಸ್ವೆಟರ್ ನೋಡ್ಬೇಕಾದ್ರೆ ಈಗ.
ಈಗಲೇ ಎರಡು ಗಂಟೆ, ಇನ್ನೂ ನೂರ ನಲ್ವತ್ತು ಕಿಲೋಮೀಟರ್ ಹೋಗ್ಬೇಕು.
ಯಾ ನೂರ್ ನಲ್ವತ್ತು ಕಿಲೋಮೀಟರ್ ಐತ್ಯಾ, ಇನ್ನೊಂದ್ ಅರವತ್ತು ಮೂವತ್ತು ಕಿಲೋಮೀಟರ್ ಅಲ್ಲಿ ರೂಮ್ ಮಾಡ್ಬಿಟ್ಟು ತಿಗ ಮುಚ್ಕೊ ಬಿಚ್ಕೊ.
ಹೇಳೋದಕ್ಕೆ ಮೆಟ್ಲು ಬೇಕಪ್ಪ.
ಸಾಕು, ಅಷ್ಟೇ ಸಾಕು. ಒಂದ್.
The next morning.
ಒಂಬತ್ತು ಗಂಟೆ ರಾತ್ರಿಯಲ್ಲಿ ಮನೆ ಬಿಟ್ಟು ದಿಂಬಂ ಘಾಟು ಮತ್ತು ಬಂಡೀಪುರ ಬ್ಲಾಕ್ ಆಗಿರೋದ್ರಿಂದ ಸತ್ಯಮಂಗಲ ಫಾರೆಸ್ಟಿಂದ ಬಂದು ಐದು ಗಂಟೆಗೆ ರೀಚ್ ಆಗಿದ್ದೀವಿ. ಎಲ್ಲಿ ಹೇಳಿದ್ರೆ ತೋರಿಸ್ತೀನಿ. ಈ ಥರ ವ್ಯೂ ನೋಡಿರೋದು ನೀವು ಕಮ್ಮಿ. ಅರ್ಲಿ ಮಾರ್ನಿಂಗ್ ಆರು ಗಂಟೆಗೆ ಈ ಥರ ಕಾಣುತ್ತೆ ನಿಮಗೆ ಆದಿ ಯೋಗಿ.
ಸಿನಿಮ್ಯಾಟಿಕ್ ವಿಡಿಯೋ ನೋಡಿದ್ರೆ ಅನಿಸುತ್ತೆ, ಹೆಂಗಿತ್ತು ಅಂತ ಕಮೆಂಟ್ ಮಾಡಿ. ನೋಡಿ ಎಲ್ಲ ಶಿವರಾತ್ರಿಗೆ ರೆಡಿ ಆಯ್ತೈತೆ, ಫುಲ್ಲು ಜನ ಅವತ್ತು ಸಖತ್ ಗ್ರ್ಯಾಂಡಾಗಿ ಮಾಡ್ತಾರೆ, ಎಲ್ಲ ಪಾಲಿಶ್ ಆಗ್ತಾವೆ. ಹೆಂಗಿತ್ತು ಎಕ್ಸ್ಪೀರಿಯನ್ಸು?
ಹೇಳಲ್ಲ.
ಅದೇ
ಕೆಲವು ಅನುಭವಿಸ್ಬೇಕು, ಕೆಲವು ಅನುಭವಿಸಿ ಹೇಳ್ಬೇಕು, ಕೆಲವು ಹೇಳದೆ ಇರ್ಬೇಕು.
ಓ ವಾವ್, ಕವಿ ಕವಿ ದರ್ಶನ್ ಈ ಕಡೆ ನೋಡು, ಹೆಂಗಿತ್ತು ನಿನ್ನ ಎಕ್ಸ್ಪೀರಿಯನ್ಸ್?
ಆದ್ರೂ ಏನೇ ಆದ್ರೂ ಈ ತರ ನಮ್ ಕರ್ನಾಟಕದಲ್ಲಿ ಬೆಳಿಬೇಕು.
ಚಿಕ್ಕಬಳ್ಳಾಪುರದಲ್ಲಿ ಇದೆಯಲ್ಲ
ಅದು ಇನ್ನೂ ಡೆವಲಪ್ಮೆಂಟ್ ಆಗ್ಬೇಕು ತುಂಬಾ.
ರೇಟು ಹಂಗೆ ಜೋರಾಗಿದೆಯಲ್ಲ.
ಏನಾ
ಇನ್ನೂ ಡೆವಲಪ್ಮೆಂಟ್ ಆಗ್ಬೇಕು ಅದು ತುಂಬಾ.
ಆಗುತ್ತೆ ಆಗುತ್ತೆ, ಇವಾಗಲ್ವ ಆಗಿರೋದು, ಮುಂದಕ್ಕೆ ಮಾಡ್ತಾರೆ. ಓ ಅಣ್ಣ ತಮ್ಮ ಈ ಬಂದ
ನೋಡ್ಸಿದ್ದ ಪಕ್ಕದಲ್ಲಿದ್ದೆ, ಅರ್ಧ ಅಡಿ ದೂರ, ನೀನು ಕೊಡ್ಲಿಲ್ಲ.
ನೋಡ, ಏಯ್
ಬೇಡ ಕಣ ಈಗ ಅವನ್ ನೋಡಿದ್ರೆ ದಿಮ್ಮೇಲೆ ಅವನೇ ಮಲ್ಸ್ಕೋತಾನೆ, ಇವನ್ ನೋಡಿದ್ರೆ ಇಡ್ಲಿ ಅವನಿಗೆ ತಿನ್ನಿಸ್ತಾನೆ. ನಾವೆಲ್ಲ ಏನಕ್ಕೆ ಬಂದಿರೋದು?
ಅವನಿಂದ ನೀ ಪರಿಚಯ ಆಗಿದ್ದು ತಿನ್ನು.
ಪಾಪ ನೋಡಿ ಅಲ್ಲಿ ಹತ್ತಡಿ ಹತ್ತಡಿ ದೋಸೆ ನೋಡು, ಹತ್ತಡಿ ದೋಸೆ.
ಮೇಲ್ ಮಲಿಕೊಂಡ್ಬಿಡ್ಬೋದು.
ಸಂಜೆ ಕಾರ್ಪೇಟೆ ಬೇಡ ಸೋನ್ಗೆ.
ನಿನ್ನಂತವ್ರಿಗೆ ಆಗತ್ತೆ ಬಿಡಪ್ಪ ಅದು.
ಹೆಂಗಿದ್ರು ಒಂದ್ ದಿಂಬ ಐತೆ, ಇನ್ನೊಂದ್ ದೋಸೆ ತಗೋಬಿಟ್ರೆ ನೀನು ಸಂಜೆ ಹಾಸ್ಕೊಂಡ್ ಮನಿಕೊಬಿಡ್ಬೋದು. ಎರಡು ತಗೋಬಿಡು, ಒಂದ್ ಹಾಸ್ಬಿಟ್ಟು ಒಂದ್ ಹಸ್ಕೊಳಕ್ಕೆ.
ಏನು ಮಸಾಲೆನೇ ಇಲ್ಲ ಮಸಾಲೆ ದೋಸೆಲಿ.
ಪ್ಲೇನ್ ದೋಸೆ ಮಸಾಲೆ ಎಲ್ಲ ಇಲ್ಲಿ ಕೊಟ್ಟವ್ರೆ.
ಓ ಸಪ್ರೇಟ್ ಅದು.
ತಗೊಳ.
ಎಷ್ಟು ಬೇಕು ಹಚ್ಕೊ, ಹಚ್ಚೋ ಹಚ್ಕೊ ತಿನ್ಬೋದು ಅಂತ.
ಓ ಆನಿಯನ್ ಸಪ್ರೇಟಾ?
ನಮ್ಗೊಂದು
ಇನ್ ಸ್ವಲ್ಪ ಇದು ಹದಿನೈದು ಅಡಿ,
ಓ ಇದೆಯಾ?
ಅದು ಹತ್ತಡಿ, ಇದು ಹದಿನೈದು ಅಡಿ.
ದೋಸೆ.
ನೆಗಿಬೇಡಿ ಕಣ, ಸೌಟೆ ದೊಡ್ಡ ಕಲಿಸ್ತಾರೆ. ಅಲ್ಲ ಮಸಾಲೆಯಲ್ಲಿ ಸಪ್ರೇಟ್ ಹಾಕಿದ್ದಾರೆ, ಇಲ್ಲಿ ನೋಡಿದ್ರೆ ಆನಿಯನ್ನು ಪೀಸ್ ಪೀಸ್ ಮಾಡಿ ಹಚ್ಬಿಟ್ಟಿದ್ದಾರೆ.
ಅಯ್ಯೋ ಕಡಬಲ್ಲೇ
ಕಡುಬುಲೆ.
ಅಲ್ಲ, ಎಲ್ಲ ಎಲ್ಲೋದ್ರೂ ನಮ್ಮೂರ್ ತರನೇ ಇರ್ಬೇಕು ಅಂದ್ರೆ ಏನ್ ಏನ್ ಹೇಳಕ್ಕಾಗಿದೆ?
ನಮ್ದು Karnataka food is always best ಇವನು.
ನಮ್ಮೂರೇ ಚಂದ, ನಮ್ಮೂರೇ ಅಂದ.
ಅದನ್ನೇ ಹೇಳ್ತಾ ಇರೋದಪ್ಪ, ಕರ್ನಾಟಕದ್ದು ಕರ್ನಾಟಕದಲ್ಲಿ ಮಾತ್ರ ಸಿಗೋದು. ಬೇರೆ ಕಡೆ ಹೋದ್ರು ಅದೇ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೆ ಆಗಲ್ಲ ಅದು.
ಅದಕ್ಕೆ ಕಣ ರವಿಚಂದ್ರನ್ ಅವಾಗ ಹೇಳಿರೋದು, ಊರೆಲ್ಲ ಸುತ್ತಿ ನೋಡಿಲ್ಲಿ ಕಣಮ್ಮು, ನಮ್ಮೂರಂಗೆ ಎಲ್ಲೂ ಇನ್ನೂ ಕಾಣ್ಲೇ ಇಲ್ಲಮ್ಮು ಅಂತ.
ಹಾ ಹೇಳಪ್ಪ ಏನು? ಏಯ್ ವಾವ್, ಗೋಲ್ಡನ್ ಬಸ್
ನಿಮ್ದು ಸ್ವಲ್ಪ ಬಾಯ ಬಿಡಮ್ಮ.
ಗೋಲ್ಡನ್ ಬೇಬೆ ರೊಟ್ಟಿ. ಹಾ, ಹಂಸಲೇಖ ಕೈಲಿ ಓದ್ಸು.
ಅವ್ನ ಚಟ್ನಿ ಒಂದು ಫಸ್ಟ್ ಅಂತ
ಹೆಂಗಿದೆ ಇಡ್ಲಿ?
ದಾಲ್ ಬೇಕಾದ್ರೆ
ಇಡ್ಲಿ ಹೆಂಗಿದ್ಯಾ?
ದಾಲು
ಹಾ ಹೌದು, ಇಡ್ಲಿ ಚೆನ್ನಾಗಿದೆ. ಹೆಂಗಿದೆ ಮಸಾಲೆ ದೋಸೆ?
ಚೆನ್ನಾಗಿದೆ.
ಚೆನ್ನಾಗಿರುವಂತೆ ಮಸಾಲೆ ದೋಸೆ. ಓಕೆ ಓಕೆ ಇಲ್ವಂತೆ.
ಆನಿಯನ್ ದೋಸೆ ಚೆನ್ನಾಗಿದೆ.
Thanks ಅಣ್ಣ.
ಇದೆಲ್ಲ ಒಂದೊಂದು ಬಟ್ಟೆ ಕೊಡ್ರು ಚಟ್ನಿದು.
ವಾ
ಅದನ್ನೇ ಹೇಳ್ತಾ ಇದೀನಿ, ಎಲ್ಲ ಒಂದೊಂದು ಬಟ್ಟೆ ಬಟ್ಟೆ ಕೊಡಿ ಅಂತ.
ಗಂಧ ಅರ್ಶಿನ ಕುಂಕುಮ. ಸಲ್ಮಾನ್
ನಕ್ಕನ್ ಬಾ.
ಆ ಹುಲಿಗ
ಹೋಗ್ಬಾ ಅಂತ ನೋಡಮ್ಮ.
ಒಂದು ಮ್ಯಾಗಿ ಅಲ್ಲಿ ನೋಡಿ, ವಾಟರ್ ಫಾಲ್ಸು, ಈ ವ್ಯೂ ಎಂತ ಮಜಾ ಅಂದ್ರೆ.